ಸ್ನೇಹಿತರೆ, ನಾನು ವನಿತ, ಚಿನ್ನದ ಗಣಿ ಕೋಲಾರ ಜಿಲ್ಲೆಯಿಂದ ಬಂದಿದ್ದೇನೆ. ನನ್ನ ತಂದೆ ತಾಯಿಯರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾಹಿತಿಯನ್ನು ಮುಂದಿಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಬುದ್ಧನೆಂದರೆ ಸುದ್ದಿ ಆಗುವುದಲ್ಲ, ಬುದ್ಧನೆಂದರೆ ಪ್ರಬುದ್ಧನಾಗುವುದು, ಬುದ್ಧನೆಂದರೆ ಬದ್ಧನಾಗಿರುವುದು. ಬುದ್ಧನ ವಾಕ್ಯಗಳಿಗೆ ಬದ್ಧನಾಗಿ ತನ್ನ ಒಬ್ಬ ಮಹಾಪುರುಷನ ಬೆನ್ನ ಹಿಂದಿನ ಬೆಳಕಾಗಿದ್ದಂತಹ ಒಬ್ಬ ತನ್ನ ಪತ್ನಿಯ ಬಗ್ಗೆ ಈ ರೀತಿ ಹೇಳಿದ್ದಾರೆ. ಹೃದಯ ಸೌಜನ್ಯ, ಪರಿಶುದ್ಧ ಶೀಲ, ತನ್ನೊಂದಿಗೆ ಆ ದಿನಗಳಲ್ಲಿ ಯಾರೂ ಇಲ್ಲದಿದ್ದರೂ ಸಹ ನನಗೆ ಬಂದಂತಹ ಬಡತನ, ಸಂಕಷ್ಟ ಇವುಗಳನ್ನು ಮನಃಪೂರ್ವಕವಾಗಿ ಸಹಕರಿಸುತ್ತಾ, ಅವುಗಳನ್ನು ಸಹಿಸಿಕೊಳ್ಳುತ್ತಾ, ನನ್ನನ್ನು ಸಂತೈಸುತ್ತಾ ನನ್ನ ಜೊತೆಗೆ ಸಹಕರಿಸಿದಂತಹ ನನ್ನ ಮಡದಿ ರಮಾಬಾಯಿಗೆ ಈ ಕೃತಿಯನ್ನು ಅರ್ಪಿಸುತ್ತಿದ್ದೇನೆ ಎಂದು ಹೇಳಿದವರು ಯಾರು ಗೊತ್ತೇ? ಅವರೇ ನಮ್ಮ Doctor Bhimrao Ramji Ambedkar thoughts on Pakistan ಅನ್ನೋ ಒಂದು ಕೃತಿಯನ್ನು ಬರೆದು ಅದನ್ನು ತನ್ನ ಮಡದಿಗೆ ಅರ್ಪಿಸಿರುವಂತಹ ಏಕೈಕ ಮಹಾ ಮಹನೀಯ ಇವರು. ಅಂದರೆ ರಮಾಬಾಯಿ ನನ್ನ ಕಥೆಯ ನಾಯಕಿ. ಈಗ ರಮಾಬಾಯಿ ರಮಾಬಾಯಿ ಸಾಮಾನ್ಯ ಹೆಣ್ಣು ಮಗಳಾದರೂ ಅವರೇನು ಸುಖಮಯ ಜೀವನವನ್ನ ನಡೆಸಲಿಲ್ಲ ಸ್ನೇಹಿತರೆ. ಬಹಳಷ್ಟು ಕಷ್ಟಗಳನ್ನ ತನ್ನ ಜೀವನದಲ್ಲಿ ಅವರು ಎದುರಿಸ್ತಾರೆ. ಹುಟ್ಟಿದ ಬಡತನದಲ್ಲಿಯೇ ಹುಟ್ಟಿದ್ದಾರೆ, ಬಡತನದಲ್ಲಿಯೇ ಬೆಳೀತಾರೆ. ಬಡತನವನ್ನೇ ತನ್ನ ಕಷ್ಟಗಳನ್ನೆಲ್ಲವನ್ನ ತನ್ನ ಕಾಲಿಗೆ ಸುತ್ತಿಕೊಂಡೇ ಅವರು ಬೆಳೆದು ಕೊನೆಗೆ ಒಬ್ಬ ಮಹಾನ್ ಮಾತೆಯಾಗ್ತಾರೆ. ಅದಕ್ಕೆ ಅಂಬೇಡ್ಕರ್ ಅವರವರ ಬಗ್ಗೆ ಹೇಳ್ತಾರೆ, ರಮಾಬಾಯಿ ಕೇವಲ ನನ್ನ ಮಡದಿಯಾಗಿರಲಿಲ್ಲ, ಆಕೆ ನನ್ನ ತಾಯಿಯಾಗಿದ್ದಳು, ಬಾಳಿನ ಬಹುದೊಡ್ಡ ಗೆಳತಿಯಾಗಿದ್ದಳು ಎಂದು ಅವರು ಕೂಡ ಹೀಗೆ ಹೇಳ್ತಾರೆ. ಸ್ನೇಹಿತರೆ, ಮಹಾನ್ ವ್ಯಕ್ತಿಗಳನ್ನ ವರಿಸಿದಂತ ಯಾವ ಮಹಿಳೆಯರು ಕೂಡ ಸುಖ ಜೀವನವನ್ನ ನಡೆಸಲಿಲ್ಲ. ಯಾರಪ್ಪ ಅಂತಂದ್ರೆ ಗಾಂಧೀಜಿಯವರನ್ನ ವರಿಸಿದಂತಹ ಕಸ್ತೂರಿ ಬಾಪು ಕಸ್ತೂರಿ ಬಾರವರು ಸುಖಮಯ ಜೀವನವನ್ನ ನಡೆಸಲಿಲ್ಲ. ನೆಹರೂರವರನ್ನ ವರಿಸಿದಂತಹ ಕಮಲಾ ನೆಹರು ಅವರು ಸುಖಮಯ ಜೀವನವನ್ನ ನಡೆಸಲಿಲ್ಲ. ಅಷ್ಟೇಕೆ ಇನ್ಫೋಸಿಸ್ನ ಒಡೆಯರಾದಂತಹ ಅವರನ್ನ ವರಿಸಿದಂತಹ ಸುಧಾಮೂರ್ತಿಯವರು ಕೂಡ ಸುಖ ಜೀವನವನ್ನ ನಡೆಸಲಿಲ್ಲ. ಅಂತ ಅವರ ಸಾಲಿನಲ್ಲಿ ನಮ್ಮ ರಮಾಬಾಯಿ ಕೂಡ ಬರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೆಂಟು ಫೆಬ್ರವರಿ ಏಳರಂದು ರಮಾಬಾಯಿ ತಮ್ಮ ಜನನವನ್ನ ಮಹಾರಾಷ್ಟ್ರದ ಒಂದು ಹಳ್ಳಿಯಲ್ಲಿ ದಾತು ಬೀಕು ಮತ್ತು ರುಕ್ಮಿಣಿಯವರ ದಂಪತಿಗೆ ಎರಡನೇ ಮಗಳಾಗಿ ಜನಿಸ್ತಾರೆ. ಅವರ ದಂಪತಿಗೆ ನಾಲ್ಕು ಸಂತಾನಗಳಿರ್ತದೆ. ಅದರಲ್ಲಿ ಮೊದಲನೇ ಅವಳಿಗೆ ಮದುವೆ ಆಗಿರುತ್ತೆ, ಎರಡನೇ ಅವಳೆ ನಮ್ಮ ಕಥಾನಾಯಕಿ ರಮಾಬಾಯಿ, ಹಾಗೇನೆ ಮೂರನೆಯವಳು ಗೌರಿ, ನಾಲ್ಕನೆಯವನು ಶಂಕರ. ತನ್ನ ತಾಯಿಗೆ ಸಣ್ಣ ಪುಟ್ಟ ಕೆಲಸಗಳಲ್ಲಿ ಸಹಕರಿಸ್ತಿದ್ದಂತಹ ರಮಾಬಾಯಿ ಆಗಲೇ ಮನೆಯ ಕೆಲಸಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಿಸುವುದನ್ನ ಕಲ್ತಿರ್ತಾಳೆ. ಹಾಗೇನೆ ತನ್ನ ಐದನೇ ವಯಸ್ಸಿನಲ್ಲಿಯೇ ಅನಾರೋಗ್ಯದ ಕಾರಣದಿಂದ ರಮಾಬಾಯಿ ತನ್ನ ತಾಯಿಯನ್ನ ಕಳ್ಕೊಳ್ತಾಳೆ. ಸ್ನೇಹಿತರೆ, ತಾಯಿಯನ್ನ ಕಳ್ಕೊಂಡಂತಹ ರಮಾಬಾಯಿ ಹೆಗಲಿಗೆ ಕುಟುಂಬದ ಎಲ್ಲ ಜವಾಬ್ದಾರಿಗಳು ಬೀಳುತ್ತೆ. ತನ್ನ ಪತ್ನಿಯ ನೆನಪಿನಲ್ಲೇ ತನ್ನ ತಂದೆಯೂ ಎರಡು ವರ್ಷಗಳನ್ನ ಬಿಟ್ಟು ತಾವು ಹಸುನಿಗ್ತಾರೆ. ಈಗ ಸಂಸಾರದ ಪೂರ್ತಿಯ ಹೊಣೆ ರಮಾಬಾಯಿಯ ಹೆಗಲಿಗೆ ಬೀಳುತ್ತೆ. ಆಗ ಇನ್ನೂ ಅವರಿಗೆ ಬಾಲ್ಯ, ಆ ತನ್ನ ತಂದೆಯ ಸಾವು ತನ್ನ ಬಾಲ್ಯವನ್ನ ಕಸಿದುಕೊಳ್ಳುತ್ತೆ. ರಮಾಬಾಯಿ ಸಂಸಾರದ ಹೊರೆಯನ್ನ ಹೊರ್ಲಿಕ್ಕೆ ಪ್ರಾರಂಭಿಸಿ ತನ್ನ ಗಂಭೀರತೆಯನ್ನ ಪ್ರಾರಂಭ ಮಾಡ್ಕೊಳ್ತಾಳೆ. ಸ್ನೇಹಿತರೆ, ನನ್ನ ಜೀವನದಲ್ಲೂ ಹೀಗೆ ಒಂದು ನಡೀತು. ಒಂದೂವರೆ ವರ್ಷದವಳು ಇರ್ಬೇಕಾದ್ರೆ ನನ್ನ ತಂದೆ ತಾಯಿ ಇಬ್ರು ನನ್ನನ್ನ ನನ್ನ ಅಮ್ಮನ ಅಮ್ಮ ಅಜ್ಜಿಯ ಮನೆಗೆ ಕಳಿಸ್ಕೊಡ್ತಾರೆ. ಒಂದೂವರೆ ಒಂದೂವರೆ ವರ್ಷಕ್ಕೆ ಬಂದಂತಹ ನಾನು ಅಜ್ಜಿಯ ಮನೆಗೆ ಕೊನೆಗೆ ತಂದೆ ತಾಯಿಯ ಬಳಿ ವಾಪಸ್ಸಾಗಿದ್ದು ನನ್ನ ಒಂಬತ್ತನೇ ತರಗತಿಯಲ್ಲಿ. ನಾನು ತಂದೆ ತಾಯಿ ಅಜ್ಜಿ ಮನೆಯಲ್ಲಿ ಇದ್ದಿದ್ರೇನೆ ಸಂತೋಷವಾಗಿರ್ತಾ ಇದ್ದೆ. ಆದ್ರೆ ನನ್ನನ್ನು ದೊಡ್ಡಮ್ಮನ ಮನೆಗೆ ಒಂದು ವರ್ಷಕ್ಕಾಗಿ ಬಿಡ್ತಾರೆ. ಆ ಬಿಟ್ಟಂತ ಸಂದರ್ಭದಲ್ಲಿ ನಾನು ಅನುಭವಿಸಿದಂತಹ ಒಂದು ಕಷ್ಟ, ನನ್ನ ತಂದೆ ನನ್ನ ತಾಯಿಯ ಜೊತೆ ನನ್ನ ಬಾಲ್ಯವನ್ನ ಕಲೀಲಿಲ್ಲ ಅನ್ನೋ ಒಂದು ಗಾಢ ಗಂಭೀರತೆ ನನ್ನನ್ನು ಈಗಲೂ ಕೂಡ ಕಾಡ್ತಾ ಇದೆ. ತಂದೆ ತಾಯಿ ಇದ್ರೂ ನನಗೆ ಹೀಗೆ ಅನಿಸ್ತಾ ಇದೆ ಅಂತಂದ್ರೆ, ಇನ್ನ ತಂದೆ ತಾಯಿಯನ್ನ ಬರೀ ಐದನೇ ವರ್ಷ ಏಳನೇ ವರ್ಷ ಇದ್ದಾಗಲೇ ಕಳ್ಕೊಂಡಂತ ರಮಾಬಾಯಿಯ ಬದುಕು ಹೇಗಿರ್ಬೇಡ. ಹೀಗೆ ಕಷ್ಟಗಳನ್ನ ಒದ್ದು ಬೆಳೀತಾ ಇದ್ದಂತಹ ಪುಟ್ಟ ಮಕ್ಕಳ ಕುಟುಂಬಕ್ಕೆ ಸಹಾಯ ಮಾಡಿದ್ದು ಅವರ ಸೋದರ ಮಾವಂದಿರು. ಅವರು ಅವರನ್ನ ಹೈದರಾಬಾದ್ಗೆ ಕರ್ಕೊಂಡೋಗಿ ಅಲ್ಲಿ ಅವರ ಒಂದು ಸಂಸಾರವನ್ನ ನಡೆಸ್ತಾ ಹೋಗ್ತಾರೆ. ಕೊನೆಗೆ ರಮಾಬಾಯಿಗೆ ಒಂಬತ್ತು ವರ್ಷ ವಯಸ್ಸಾಗತ್ತೆ. ಆಗಿನ ಕಾಲಕ್ಕೆ ಒಂಬತ್ತು ವರ್ಷ ಮದುವೆಯ ವಯಸ್ಸು. ಈಗ ನಮ್ಮ ಮಕ್ಕಳು ಇನ್ನು ಬ್ರಷ್ ಮಾಡೋದು ಕಲ್ತಿರಲ್ಲ. ಅಂಥದ್ರಲ್ಲಿ ರಮಾಬಾಯಿಗೆ ವರನನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ದೊರೆತಿದ್ದೆ ನಮ್ಮ ಭೀಮರಾವ್ ರಾಮ್ಜಿಯವರು. ಇವರ ವಿವಾಹವನ್ನ ಅಂಬೇಡ್ಕರ್ ಅವರಿಗೆ ಅವಾಗ ಹದಿನೈದು ವರ್ಷ, ಅವರು ಮೆಟ್ರಿಕ್ ಪೂರ್ವ ತರಗತಿಗಳನ್ನ ಪಾಸ್ ಮಾಡಿರ್ತಾರೆ. ರಮಾಬಾಯಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಕಷ್ಟಗಳನ್ನ ಹಾಸಿ ಒದಿಸಿ ಬೆಳೆದಿದ್ದಂತಹ ರಮಾಬಾಯಿಯ ಜೀವನದಲ್ಲಿ ಒಬ್ಬ ಮೆಟ್ರಿಕ್ ಪೂರ್ವ ಪರೀಕ್ಷೆಯನ್ನ ಪಾಸ್ ಮಾಡಿದಂತಹ ಹುಡುಗನ ಪತಿಯಾಗಿ ಬರ್ತಾನೆ ಅಂದಾಗ ಅವರ ಮುಖ ಹೂವಾಗಿ ಹರಳುತ್ತೆ, ಹೃದಯ ಹರಳಕ್ಕೆ ಶುರು ಮಾಡುತ್ತೆ. ಹಾಗೆ ಹೇಗಪ್ಪ ಅವರ ಹೃದಯ ಹರಳ್ತು ಅಂತಂದ್ರೆ, ಒಬ್ಬ ಆಗಂತುಕ ಒಂದು ಸಾರಿ ಕತ್ಲಲ್ಲಿ ರಾತ್ರಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಏನೋ ಸದ್ದಾಗತ್ತೆ. ತಿರುಗಿ ನೋಡಿದ್ರೆ ಯಾವುದೋ ಒಂದು ಕಾಡಿನ ಮೃಗ ಅವನ್ನ ಹಟ್ಸ್ಕೊಂಡ್ ಬಂದಾಗ ಆಗತ್ತೆ. ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅಂತ ಅವನು ಓಡ್ತಾ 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 ಒಂದು ಬಾವಿಯಲ್ಲಿ ಬಿದ್ದ್ಬಿಡ್ತಾನೆ. ಆ ಬಾವಿಯಲ್ಲಿ ಬೀಳುವಂತ ಸಂದರ್ಭದಲ್ಲಿ ಅಲ್ಲೊಂದು ಏನೋ ಒಂದು ವಸ್ತು ಸಿಗುತ್ತೆ. ಅದನ್ನ ಹಿಡ್ಕೊಂಡು ಅವನು ಏನ್ ಮಾಡ್ತಾನೆ, ನೇತಾಡ್ತಾ ನೇತಾಡ್ತಾ ಅಲ್ಲೇ ಇರ್ಲಿ ಇರ್ದು ಬಿಡ್ತಾನೆ. ಏನು ಬೆಳಗ್ಗೆ ಆಗತ್ತೆ, ಮೆಲ್ಲೆ ತಾನು ಹಿಡ್ದಿರೋದಂಥದ್ದು ಏನಪ್ಪಾ ಅಂತ ನೋಡಿದ್ರೆ ಅದು ಮರದ ಬೇರನ್ನ ಹಿಡ್ಕೊಂಡಿರ್ತಾನೆ. ಹಾಗೆ ಮೇಲೆ ನೋಡ್ತಾನೆ. ಮೇಲೆ ನೋಡಿದ್ರೆ ಹುಲಿ ಅವನಿಗಾಗಿ ಇನ್ನೂ ಕಾದು ಕುಳಿತಿದೆ. ಸರಿ, ಕೆಳಗಡೆ ಏನಿದೆ, ನೀರಿದೆಯಾ ನೋಡೋಣ ಅಂತ ಹೋದ್ರೆ ಕೆಳಗಡೆ ಎರಡು ಸರ್ಪಗಳಿರ್ತವೆ. ಅತ್ತದರಿ ಇತ್ತ ಪುಲಿ ಅನ್ನೋ ಹಾಗಾಯ್ತು ಹಾಗಂತಕನ ಕೆಲಸ. ಇಷ್ಟರಲ್ಲಿಯೂ ಕೂಡ ಅದು ಕೊಂಬೆ ಹಿಡ್ಕೊಂಡಿದ್ನಲ್ಲ, ಅದು ಅವನ ಭಾರಕ್ಕೆ ಏನಾಗ್ತದೆ, ಈ ತರ ಜೀಗ್ತಾ ಇರುತ್ತೆ. ಆ ಜೀಗ್ತಾ ಇದ್ದಾಗ ಆ ಬಾವಿಯಲ್ಲಿ ಇದ್ದಂತ ಕಲ್ಲು ಏನಾಗುತ್ತೆ, ಕದಲ್ತಾ ಕದಲ್ತಾ ಅದು ತನ್ನ ತಲೆ ಮೇಲೇನೆ ಬಿದ್ದು ಅವನು ಕೆಳಗಡೆ ಬಿದ್ದು ಪ್ರಾಣ ಬಿಡಿಯುವಂತ ಸಮಯನೇ ಇರುತ್ತೆ. ಆದ್ರೂ ಕೂಡ ಅವನು ಹೀಗೆ ನೇತಾಡ್ತಿರ್ಬೇಕಾದ್ರೆ ಅವನ ಮೂಗಿನ ಮೇಲೆ ಮರದ ಮೇಲಿಂದ ಏನೋ ತೊಟ್ಟಿಟ್ಟಂತೆ ಆಗುತ್ತೆ. ಏನಪ್ಪ ಇದು ಹೀಗಿರ್ತಾ ಇದೆಯಲ್ಲ ಅಂತ ಒಂದು ಕೈಯನ್ನ ಸಹಿಸ್ಕೊಂಡು ಕಾಲನ್ನ ಸ್ವಲ್ಪ ಗೋಡೆಗೆ ಒತ್ತರಿಸ್ಕೊಂಡು ಅವನು ಏನ್ ಮಾಡ್ತಾನೆ, ಅದನ್ನ ಎಡಗೈಯಿಂದ ಅಂಟಿ ನೋಡ್ತಾನೆ. ಏನಿದು ಅಂಟ್ತಿದೆಯಲ್ಲ ಅಂತ ಸ್ವಲ್ಪ ನೆಕ್ಕಿ ನೋಡ್ತಾನೆ. ನೆಕ್ಕಿ ನೋಡಿದಾಗ ಅದು ಜೇನುತುಪ್ಪ. ಆ ಜೇನುತುಪ್ಪದ ಆ ಸವಿಗಾಗಿ ಆತ ಏನ್ ಮಾಡ್ತಾನೆ, ತನ್ನ ಅಷ್ಟು ಕಷ್ಟ ಇದೆ, ಕೆಳಗಡೆ ಹಾವಿದೆ, ಮೇಲ್ಗಡೆ ಹುಲಿ ಇದೆ, ಕಲ್ಲು ತಲೆ ಮೇಲೆ ಬಿದ್ದರೆ ತನ್ನ ಸಾಯ್ತಾನೆ. ಆದ್ರೂ ಆ ಸವಿಯಾದ ಜೇನುತುಪ್ಪಕ್ಕಾಗಿ ನಾಲ್ಗೆಯನ್ನ ಹೊರಗಡೆ ಚಾಚಿ ಆ ಜೇನುತುಪ್ಪವನ್ನ ತೊಟ್ಟುಗಳನ್ನ ನಾಲ್ಗೆ ಮೇಲೆ ಬೀಳಿಸ್ಕೊಳ್ತಾ ಇರ್ತಾನೆ. ಅಂದ್ರೆ ಈ ಕಥೆಯಿಂದ ನಮ್ಮ ಕಥಾನಾಯಿಕೆಯ ಕಥೆಗೆ ಕನೆಕ್ಟ್ ಮಾಡೋದಾದ್ರೆ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ರಮಾಬಾಯಿ ಈಗಾಗ್ಲೇ ಹೇಳಿದ್ವಿ, ಕಷ್ಟಗಳಲ್ಲಿ ಬೆಳೆದಂತ ಹುಡುಗಿ ಅವಳು. ಆದ್ರೂ ಕೂಡ ಈ ಆಗಂತುಕನ ಪರಿಸ್ಥಿತಿ ಇದ್ರೂ ಕೂಡ ಜೀವನದಲ್ಲಿ ಅಂಬೇಡ್ಕರ್ ಅವರು ಸಿಕ್ಕಾಗ ಆಕೆಗಾದ ಸಂತೋಷ ನಮ್ಮ ಕಥೆಯಲ್ಲಿ ಆ ಆಗಂತುಕನ ಜೇನುತುಪ್ಪಕ್ಕಾಗಿ ನಾಲ್ಗೆನ ಚಾಚಿದ ಸನ್ನಿವೇಶ ಎರಡು ಒಂದೇ ಆಗುತ್ತೆ. ಅಂದ್ರೆ ಸಾಕು, ಕಷ್ಟಗಳು ಎಲ್ರಿಗೂ ಬರುತ್ತೆ. ಆ ಕಷ್ಟವನ್ನ, ಕಷ್ಟದಲ್ಲೂ ಸುಖವನ್ನ ಸವಿದಂತ ಒಂದು ಕ್ಷಣ ನಮ್ಮ ಕಥಾನಾಯಕಿ ರಮಾಬಾಯಿದಾಗತ್ತೆ. ಹೀಗೆ ಅವರು ನಡೀತಾ ಹೋಗ್ತಾ ಇರ್ಬೇಕಾದ್ರೆ ಅವರ ಬಾಲ್ಯದಿಂದ ಅವ್ರಿಗೆ ಹದಿನೈದು ವರ್ಷಕ್ಕೆ ಅವರು ತಾಯಿ ಆಗ್ಲಿಕ್ಕೆ ತಾಯಿ ಆಗ್ತಾರೆ. ತಾಯಿ ಆದಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಅಮೆರಿಕಾಗೆ ಹೋಗ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ನಾವ್ ಏನ್ ಮಾಡ್ತೀವಿ, ನಮ್ಮ ಫೋಟೋ ಶೂಟ್ಸ್ ಅವೆಲ್ಲ ನೋಡ್ತಾನೆ ಇದ್ವಿ. ಒಬ್ಬ ಗರ್ಭಿಣಿ ಆದಂತ ಮಹಿಳೆ ತನ್ನ ಗಂಡನನ್ನ ಎಲ್ಲೂ ಹೋಗಕ್ ಬಿಡಲ್ಲ. ಆದ್ರೆ ರಮಾಬಾಯಿ ತುಂಬಾ ಗರ್ಭಿಣಿಯಾಗಿದ್ರು ಕೂಡ ಅವರನ್ನ ಅಮೆರಿಕಾಗೆ ಹೋಗಿ ಓದ್ಕೊಂಡ್ ಬಾ, ವಿದ್ಯಾಭ್ಯಾಸಕ್ಕೆ ನಿನಗೆ ತೊಂದರೆ ಆಗ್ಬಾರ್ದು ಅಂತ ಅವರನ್ನ ಕಳಿಸ್ಕೊಡ್ತಾರೆ. ಆದ್ರೆ ತನ್ನ ಪ್ರಸವದ ನಂತರ ಆ ಮಗು ತೀರ್ಕೊಳ್ಳುತ್ತೆ ಸ್ನೇಹಿತರೆ. ಆ ಕಷ್ಟವನ್ನ ಆಕೆ ಒಬ್ಳೇ ಸಹಿಸ್ಕೊಳ್ತಾಳೆ, ಅಂಬೇಡ್ಕರ್ ಅವರಿಗೆ ಹೇಳಲ್ಲ. ಒಂದಷ್ಟು ದಿನಗಳಾದ ನಂತರ ಪತ್ರದ ಮುಖೇನ ಆಕೆ ಆತನಿಗೆ ತಳಿಸ್ತಾಳೆ. ಅಂಬೇಡ್ಕರ್ ಅವರು ಪತ್ರದ ಮೂಲಕನೇ ಸಮಾಧಾನವನ್ನು ಕೂಡ ಮಾಡ್ತಾರೆ. ಈಗ ನಮ್ಮದು ಒಂದು ಜೋಕ್ ಹೇಳೋದಾದ್ರೆ, ಒಬ್ಬ ನಮ್ಮ ಈಗಿನ ಕಾಲದ ಹೆಣ್ಣು ಮಗಳು ದೇವರನ್ನ ಕುರಿತು ತಪಸ್ ಮಾಡ್ತಾಳಂತೆ. ಸ್ವಾಮಿ, ನನ್ಗೆ ಗಂಡನನ್ನ ಕೊಡೋದಾದ್ರೆ ನನ್ನನ್ನೇ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಆತ, ಅಂತ ಗಂಡನನ್ನ ಕೊಡು ಅಂತ, ನಾನೇ ಆತನ ಜೀವನದಲ್ಲಿ ಪ್ರಮುಖಳಾಗಿರ್ಬೇಕು ಅಂತ ಕೇಳ್ಕೊಡ್ತಾಳಂತೆ. ಆಗ ಅಪ್ಡೇಟ್ ಆಗಿರೋ ದೇವರು ಏನ್ ಹೇಳ್ತಾನೆ, ಹಾಗಾದ್ರೆ ನೀನು ನಿನ್ನ ಗಂಡನ ಮೊಬೈಲ್ ಆಗಿ ಪರಿವರ್ತನೆ ಆಗ್ಬಿಡಮ್ಮ, ಅಂತ ಗಂಡನನ್ನ ನಾನು ಎಲ್ಲೂ ಕೊಡ್ಲಿಕ್ಕಾಗಲ್ಲ ಅಂತೇಳಿ ಆಕೆ ನಮ್ಮ ಮೊಬೈಲ್ ಮಾಡ್ಬಿಟ್ರಂತೆ. ಇಂಥ ಜನರೇಷನ್ ಇರುವಂತ ನಮ್ಮ ಕಾಲದಲ್ಲಿ ತನ್ನ ಗರ್ಭಿಣಿಯಾಗಿದ್ದಾಗಲೂ ಕೂಡ ತನ್ನ ಗಂಡನನ್ನ ಬೇರೆ ದೇಶಕ್ಕೆ ಕಳಿಸಿ ತನ್ನ ಮಗು ತೀರ್ಕೊಂಡ್ರು ಹೇಳದೆ ಇದ್ದಂತಹ ಹೆಣ್ಣು ಮಗಳು ಎಷ್ಟು ಗ್ರೇಟ್ ಅಲ್ವೇ. ಹೀಗೆ ಅವರ ಜೀವನ ನಡೀತಿರ್ಬೇಕಾದ್ರೆ ಅವ್ರಿಗೆ ಬಹಳಷ್ಟು ಹೋರಾಟಗಳಲ್ಲಿ ಅಂಬೇಡ್ಕರ್ ಅವರಿಗೆ ಅವರು ಸಾಥ್ ಕೊಡ್ತಾರೆ. Some stories are written by pen ಅಂತ ಹೇಳ್ತೀವಿ, some stories are written by pain ಅಂತಾನೂ ಹೇಳ್ತೀವಿ. ರಮಾದೇವಿ, ರಮಾಬಾಯಿ ಅವರ ಜೀವನ ಏನಾಗುತ್ತೆ, ಪೇಯ್ನಿಂದಲೇ ಬರೀತಾ ಹೋಗುತ್ತೆ. ಒಂದ್ ಕಡೆ ರಂಬೆ ಅಂಬೇಡ್ಕರ್ ಅವರ ಜೀವನ ಪೇಯ್ನಲ್ಲಿ ಬರೀದ್ರೆ, ಇವ್ರದ್ದು ಒಂದ್ ಕಡೆ ಪೇಯ್ನಿಂದಲೇ ಸ್ಟೋರಿ ಬರೆಯಕ್ ಹೋಗುತ್ತೆ. ಈಕೆ ಅವರ ಕಷ್ಟಗಳಲ್ಲಿ ಸಾಥ್ ಕೊಡ್ತಾ ಹೊಂದಿ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಆಕೆ ಅನಾರೋಗ್ಯಕ್ಕೆ ತುತ್ತಾಗ್ತಾಳೆ. ನಾಲ್ಕು ಮಕ್ಕಳನ್ನ ಹಡ್ದಿರ್ತಾರೆ, ಆದ್ರೆ ಎಲ್ಲಾ ಮಕ್ಕಳು ಹೋಗಿ ಒಂದು ಮಗು ಮಾತ್ರ ಉಳ್ಕೊಂಡಿರುತ್ತೆ. ಅದರಲ್ಲಿ ಅನಾರೋಗ್ಯ ಬೇರೆ, ಸರಿಯಾಗಿ ಆಕೆ ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾ ಇರಲ್ಲ. ಬಹಳಷ್ಟು ಕಡೆ ರಾಮ್ ಅಂಬೇಡ್ಕರ್ ಅವರಿಗೆ ಸಹಾಯವನ್ನ ಮಾಡ್ತಾ ಹೋಗಿರ್ತಾರೆ ಅವರು. ಹೀಗಳೆಲ್ಲವನ್ನ ಮಾಡ್ತಾ ಮಾಡ್ತಾ ಅವ್ರಿಗೆ ಇಪ್ಪತ್ತೇಳನೇ ವರ್ಷಕ್ಕೆ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಸಾಧಕರ ಹಿಂದೆ ಸಾವಿರ ನೋವುಗಳಿರ್ತವೆ, ಆದ್ರೆ ಅವ್ರು ಹೇಳ್ಕೊಳ್ಳದೆ ಸಹಿಸಿ ಸಹಿಸಿ ಸಾಧಕರಾಗ್ತಾರೆ. ನಾವೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಸಾಮಾನ್ಯರಾಗ್ಬಿಡ್ತೀವಿ. ಇಪ್ಪತ್ತೇಳನೇ ವರ್ಷಕ್ಕೆ ಅನಾರೋಗ್ಯಕ್ಕೆ ತುತ್ತಾದಂತಹ ರಮಾಬಾಯಿ ತನ್ನ ಮೂವತ್ತ ಆರನೇ ವಯಸ್ಸಿಗೆ ಇಹಲೋಕವನ್ನ ತ್ಯಜಿಸಬೇಕಾಗಿ ಬರುತ್ತೆ ಸ್ನೇಹಿತರೆ.
ಸಮುದ್ರದಲ್ಲ ಸಾಗರದ ಹೋರಾಟದಲ್ಲಿ, ಸಾಗರದಂತಹ ಹೋರಾಟದಲ್ಲಿ ಒಂಟಿ ಸಲಗದಂತ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅಂಬೇಡ್ಕರ್ ಅವರು ಗಳಿಸಿದಂಥ ಎಲ್ಲ ಪದವಿಗಳಿಗೆ, ಜ್ಞಾನ ಪ್ರಾಪ್ತಿಗೆ, ಎಲ್ಲ ಪ್ರಶಸ್ತಿಗಳಿಗೆ ಅವರ ಬೆನ್ನ ಹಿಂದಿನ ಬೆಳಕಾಗಿದ್ದವರು ರಮಾಬಾಯಿ. ಅವರು ಅಂದಿನ ದಿನ ಇಹಲೋಕವನ್ನ ತ್ಯಜಿಸ್ತಾರೆ. ಅಂಬೇಡ್ಕರ್ ಅವರ ಶಕ್ತಿ ಅಲ್ಲಿಗೆ ಕೈ ಬಿಟ್ಟಾಗ ಆಗತ್ತೆ. ಅಂದ್ರೆ ಐದನೇ ವಯಸ್ಸಿಗೆ ತನ್ನ ತಂದೆ ತಾಯಿಯನ್ನ ಕಳ್ಕೊಳ್ತಾರೆ, ಹತ್ತನೇ ಒಂಬತ್ತನೇ ವಯಸ್ಸಿಗೆ ವಿವಾಹವನ್ನ ಮಾಡ್ಕೊಳ್ತಾರೆ, ಹದಿನೈದನೇ ವಯಸ್ಸಿಗೆ ತಾಯಿ ಆಗ್ತಾರೆ, ತನ್ನ ಇಪ್ಪತ್ತೇಳನೇ ವಯಸ್ಸಿಗೆ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ, ತನ್ನ ಮೂವತ್ತಾರನೇ ವಯಸ್ಸಿಗೆ ಇಹಲೋಕವನ್ನೇ ತ್ಯಜಿಸ್ತಾರೆ ರಮಾಬಾಯಿ. ನನ್ನ ಕಥಾ ನಾಯಕಿ. ಈಗಿನ ಹೆಣ್ಮಕ್ಳು ಇನ್ನು ಮೂವತ್ತಾರನೇ ವರ್ಷಕ್ಕೆ ಮದ್ವೆನೇ ಮಾಡ್ಕೊಂಡಿರಲ್ಲ, ಅಂಥದ್ರಲ್ಲಿ ಅವರು ಮದ್ವೆ ಮಾಡ್ಕೊಂಡು ತನ್ನ ಇಹಲೋಕವನ್ನೇ ಮೂವತ್ತಾರು ವರ್ಷಕ್ಕೆ ಸಹಿಸ್ತಾರೆ. ನನ್ನ ಕಾಳಜಿ ಏನಪ್ಪಾ ಅಂತಂದ್ರೆ, ಹಿಂದೆ ಈ ತರದ ಹೆಣ್ಣು ಮಕ್ಕಳು, ನಾನು ಹಿಂದೆ ಹೇಳಿದಾಗೆ ಬಹಳಷ್ಟು ಜನ ತನ್ನ ಮಹಾಪುರುಷರ ಬೆನ್ನ ಹಿಂದಿನ ಬೆಳಕಾಗಿದ್ರು. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದ್ದಾರೆ, ಮಹಾನಾಯಕರಂತ ಅನ್ಸ್ಕೊಂಡವ್ರು ಯಾರು ಮದ್ವೆನೇ ಮಾಡ್ಕೊಳ್ತಾ ಇಲ್ವೇನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಕೌಟುಂಬಿಕ ಜೀವನ ಅವರಿಗೆ ಹೇಗೆ ತೊಂದರೆ ಆಗ್ಬೋದು ಅನ್ನೋದನ್ನ ನಾನು ಆ, ಶಂಕರಾಚಾರ್ಯರನ್ನ ಎಕ್ಸಾಂಪಲ್ ತಗೋತೇನೆ, ವಿವೇಕಾನಂದರನ್ನ ತಗೋತೇನೆ, ಹಾಗೇನೆ ಅಬ್ದುಲ್ ಕಲಾಂ ಅವರನ್ನ ತಗೋತೇನೆ. ನರೇಂದ್ರ ಮೋದಿ ಅವರು ವಿವಾಹವಾದರೂ ದಾಂಪತ್ಯ ಜೀವನದಿಂದ ಹೊರಗಡೆ ಬಂದು ತಮ್ಮ ಲೀಡರ್ಶಿಪ್ ಅನ್ನ ನಿರ್ವಹಿಸ್ತಾ ಇದ್ದಾರೆ. ಯೋಗಿನಾಥ ಆನ್ ಯೋಗಿಯವರು ಕೂಡ ಹೀಗೆ ಆಗ್ತಿದ್ದಾರೆ. ಈಗ ಈ ತರ ಆಗ್ತಾ ಇರ್ಬೇಕಾದ್ರೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವೆಲ್ಲೋ ಒಂದು ಸಂಸ್ಕಾರವನ್ನ ಕೊಡೋದನ್ನ ಬಿಡ್ತಾ ಇದ್ವಿ. ಹೆಣ್ಣನ್ನ ಹೆತ್ತು ಹೊತ್ತು ಸಾಕಿ ಬಿಡ್ತಾ ಇರೋಂತ ನಾವು ಪೇರೆಂಟ್ಸು ಜೀವನದಲ್ಲಿ ಹೊಂದಿಕೊಂಡು ಹೋಗ್ಬೇಕು. ಗಂಡ ಅಂದ್ರೆ ಏನು, ಸಂಸಾರ ಅಂದ್ರೆ ಏನು, ನಾವು ಅವರ ಬೆನ್ನ ಹಿಂದಿನ ಬೆಳಕು ಹೇಗೆ ಆಗ್ಬಹುದು ಅನ್ನೋದನ್ನ ತಿಳಿಸಿ ಹೇಳಿಕೊಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಹಾಗೇನೆ ಜೀವನ ಅಂದಮೇಲೆ ಕಷ್ಟ ಇದ್ದೇ ಇರುತ್ತೆ, ಮನೆ ಅಂದಮೇಲೆ ಕಸ ಇದ್ದೇ ಇರುತ್ತೆ. ಕಸವನ್ನ ಗುಡಿಸಿ ಎಸಿಬೇಕು, ಕಷ್ಟವನ್ನ ಎದುರಿಸಿ ನಿಲ್ಲಬೇಕು. ಈಗಳನ್ನ ಮಾಡ್ತಾ ಮಹಾಪುರುಷರನ್ನ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ಕೊಡ್ಬೇಕು ಅಂತ ನಮ್ಮ ಎಲ್ಲ ಹೆಣ್ಣನ್ನ ಮತ್ತು ಗಂಡು ಮಕ್ಕಳನ್ನ ಹೆತ್ತು ಹೊತ್ತು ಸಾಕ್ತಾ ಇರುವಂತ ಪೋಷಕರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಧನ್ಯವಾದಗಳು.
ಚಪ್ಪಾಳೆ.